ಓಕೆ, ಈಗ ಬರ್ತಿರುವಂಥ ಇನ್ನೊಂದು ಸುದ್ದಿ. ಎಸ್, ಜೇಬಿಗೆ ಹಾಲಿನ ಕತ್ತರಿ. ಏನದು? ದಿನನಿತ್ಯ ಬಳಕೆ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಈಗಾಗಲೇ ಕಂಗಾಲಾಗಿದ್ದಾರೆ, ನಮ್ಗೆ ಗೊತ್ತಿದೆ. ಇದರ ಬೆನ್ನಲ್ಲೇ ಗಾಯದ ಮೇಲೆ ಬರೆ ಎಳೆದಂತೆ ಹಾಲಿನ ದರ ಹೆಚ್ಚಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಸುಳಿವನ್ನು ಸಿ ಎಂ ನೀಡಿದ್ದಾರೆ. ಏನದು? ಬನ್ನಿ ಈ ರಿಪೋರ್ಟ್.
ಹಾಲಿನ ದರ ಹೆಚ್ಚು ಮಾಡೋಣ. ಈಗ ಮತ್ತೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಕೆ ಎಂ ಎಫ್ ಜೊತೆ ಒಂದು ಮೀಟಿಂಗ್ ಮಾಡೋಣ, ಅಲ್ಲಿ ತೀರ್ಮಾನ ಮಾಡೋಣ.
ಮತ್ತೆ ಏರಿಕೆಯಾಗುತ್ತಾ ಹಾಲಿನ ದರ? ಬೆಲೆ ಏರಿಕೆ ಸುಳಿವು ನೀಡಿದ್ರ ಸಿಎಂ. ತರಕಾರಿ, ದಿನಸಿ, ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ಮದ್ಯ ಆಯಿತು, ಈಗ ಗ್ರಾಹಕನ ಜೇಬಿಗೆ ಹಾಲಿನ ದರ ಏರಿಕೆ ಕತ್ತರಿ ಬೀಳಲಿದೆ. ಈ ದುಬಾರಿ ದುನಿಯಾದಲ್ಲಿ ಹೇಗಪ್ಪ ಜೀವನ ನಡೆಸುವುದು ಅಂತ ಕಂಗಾಲಾಗಿದ್ದ ಜನಸಾಮಾನ್ಯರಿಗೆ ಮತ್ತೆ ಬೆಲೆ ಏರಿಕೆ ಬರೆ ಬೀಳುವ ಲಕ್ಷಣ ಕಾಣಿಸ್ತಿದೆ. ಇದೇ ವರ್ಷ ಜೂನ್ ತಿಂಗಳಲ್ಲಿ ಸರ್ಕಾರ ಎರಡು ರೂಪಾಯಿ ಹಾಲಿನ ದರ ಹೆಚ್ಚಿಸಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿತ್ತು. ಇದಾಗಿ ಇನ್ನೂ ಮೂರು ತಿಂಗಳು ಕಳೆದಿಲ್ಲ, ಮತ್ತೆ ಹಾಲಿನ ದರ ಹೆಚ್ಚಿಸುವ ಕುರಿತು cm siddaramaiah ಮಾಗಡಿಯಲ್ಲಿ ಸಚಿವ ರಾಜಣ್ಣಗೆ ಸೂಚನೆ ನೀಡಿದ್ದಾರೆ.
ಈಗ ನೀವು ನಮ್ಮ ಪರವಾಗಿ ಮಾತಾಡ್ತೀವಿ ಅಂತಾರೆ, ಹಾಲಿನ ದರ ಹೆಚ್ಚು ಮಾಡೋಣ. ಏನ್ ಹೆಚ್ಚು ಮಾಡ್ತೀವಿ, ಆ ಹೆಚ್ಚು ಮಾಡದೆಲ್ಲನೂ ರೈತರು ಕೊಡ್ತಾರೆ. ಈಗ ಮತ್ತೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಕೆ ಎಂ ಎಫ್ ಜೊತೆ ಒಂದು ಮೀಟಿಂಗ್ ಮಾಡೋಣ, ಅಲ್ಲಿ ತೀರ್ಮಾನ ಮಾಡೋಣ.
ಕೇಳಿದ್ರಲ್ವಾ, ಖುದ್ದು ಸಿಎಂ ಸಾಹೇಬ್ರೆ ಹಾಲಿನ ದರ ಹೆಚ್ಚಳದ ಬಗ್ಗೆ ಮಾತನಾಡಿದ್ದಾರೆ. ದಿನನಿತ್ಯ ಬಳಕೆ ವಸ್ತುಗಳು ಹೀಗೆ ಪದೇ ಪದೇ ಏರಿಕೆಯಾದ್ರೆ ಹೇಗಪ್ಪ ಬದುಕೋದು ಅಂತ ಜನ ಕಂಗಾಲಾಗಿದ್ದಾರೆ. Bureau report, Republic Kannada.
ಈಗ ರೈತರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಸಿಗತ್ತೆ ಅಂತಂದರೆ ಎಲ್ರಿಗೂ ಖುಷಿನೇ, ಕಷ್ಟ ಆದರೂ ಕೂಡ ಖುಷಿನೇ. ಆದರೆ ಮೊನ್ನೆ ಮೊನ್ನೆ ತಾನೇ ಲೀಟ್ರಿಗೆ ಐವತ್ತು ಪೈಸಾನ ಏನೊಂದು ಮಾಡಿದ್ರಲ್ಲ, ಅದು ಲೆಕ್ಕಕ್ಕೆ ಇಲ್ವಾಗಿದ್ರೆ ಹಾಲು ಜಾಸ್ತಿ ಬರುತ್ತೆ, ಐವತ್ತು ಐವತ್ತು ಎಮ್ ಎಲ್ ಜಾಸ್ತಿ ಮಾಡು, ಅದು ಮಾಡಿದ್ರಿ. ನಿಜವಾಗ್ಲೂ ರೈತರಿಗೆ ಹೋಗುತ್ತೆ ಈ ದುಡ್ಡು? ಯಾವುದಕ್ಕೆಲ್ಲ ಬೆಲೆ. ಆಮೇಲೆ ರಿಜಿಸ್ಟ್ರೇಷನ್ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಆ ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದು ಇವ್ರದ್ದು ಇದು ಕಂಟ್ರೋಲ್ ತಪ್ಪಿದೆ ರೀ. ಸತ್ಯ ಹೇಳಬೇಕು ಅಂತಂದರೆ ಆಡಳಿತ ಕಂಟ್ರೋಲ್ ತಪ್ಪಿದೆ. ಹಾಗಂತ ರೈತರಿಗೆ ದುಡ್ಡು ಕೊಡಬೇಡಿ ಅಂತ ನಾವು ಖಂಡಿತವಾಗ್ಲೂ ಹೇಳೋದಿಲ್ಲ. ಐವತ್ತು ಎಮ್ ಎಲ್ ಜಾಸ್ತಿ ಬಂತಲ್ಲ, ಎರಡು ರೂಪಾಯಿ ಹೋಯ್ತಾ ರೈತರಿಗೆ? ರೈತರ ಖುಷಿ ಮಾಡಬೇಕಾಗಿತ್ತಲ್ವಾ? ಅವ್ರು ಯಾರಾದರೂ ಒಬ್ಬ ರೈತ ಹೇಳಬೇಕಾಗಿತ್ತಲ್ಲ ನಮ್ಗೆ ಲಾಭ ಆಯಿತು ಅಂತೇಳಿ. ಎಲ್ಲಿ ಎಲ್ಲಿ ಕೇಳಿಸ್ತಾ ಇದೆ? ಈಗ ಜಾಸ್ತಿ ಮಾಡ್ತೀವಿ ಅಂತೀರಿ. ಆಮೇಲೆ ಮೊದಲೆಲ್ಲ ಬಸ್ ಇತ್ತಲ್ಲ ನಿಮಗೆ, ಸ್ಪೆಷಲ್ ಬಸ್ಸು, ಯಾವುದು ಮದುವೆ ಸಮಾರಂಭಗಳಿಗೆ ಕೆಂಪಸ್ಸು, ಮ ಈಗ ಸ್ಪೆಷಲ್ ಮಾಡ್ತಾರಲ್ವಾ, ಕಿಲೋಮೀಟ್ರಿಗೆ ಎರಡು ರೂಪಾಯಿ ಇತ್ತು. ಬಡವರೆಲ್ಲ ಏನು ಮಾಡ್ತಾಯಿದ್ರು? ಸ್ಪೆಷಲು ಕಾರು ಗೀರು ಮರ್ಸಿಡಿಸ್ ಬೆಂಜಲ್ಲೆಲ್ಲ ಹೋಗೋಕ್ಕಾಗಲ್ಲ, ಟೆಂಪೋ ಟ್ರ್ಯಾಕ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಬಸ್ ಮಾಡ್ತಾಯಿದ್ರು. ಕಿಲೋಮೀಟ್ರಿಗೆ ಎರಡು ರೂಪಾಯಿ. ನೀವು ಎಷ್ಟು ಮಾಡಿದ್ರಿ? ಐದು ರೂಪಾಯಿ ಮಾಡಿದ್ರಿ.
ನೂರೈವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಈಗ ಹಾಲು, ಸಿದ್ದರಾಮಯ್ಯನವರೇ ಒಂದು ಅರ್ಥ ಮಾಡ್ಕೊಳ್ಳಿ, ಫ್ರೀ ಕ ಫ್ರೀ ಈಗ ಬಡವರಿಗೆ ಕೊಡುವಂಥ ಬೇರೆ ಯಾರೋ ಟೀಕೆ ಮಾಡಲಿ, ನಾನಂತೂ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಬಡವರಿಗೆ ಸಿಗತ್ತೆ ಅಂತಾದರೆ ಸೋಂಬೇರಿಗಳಾಗ್ತಾರೆ, ಅದೆಲ್ಲ ಶುದ್ಧ ಸುಳ್ಳು ನನ್ನ ಪ್ರಕಾರ. ಹಾಗಾದರೆ ಅಂಬಾನಿ ಹತ್ರ ಇಷ್ಟು ದುಡ್ಡಿದೆ, ಸೋಂಬೇರಿ ಆಗಬೇಕಿತ್ತು. <laughs> ಸೋಂಬೇರಿ ಆದರೆ ಇಲ್ಲ, ನಿಮಗೆ ದುಡ್ಡು ಬಂದಷ್ಟು ನೀವು ಮತ್ತೆ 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 ಆಸೆ ಆಗುತ್ತೆ, ಇನ್ನೇನಾದರೂ ದೊಡ್ಡದು ಮಾಡಬೇಕು ದೊಡ್ಡದು ಮಾಡಬೇಕು, ಲೆವೆಲ್ ಜಾಸ್ತಿ ಆಗಬೇಕು. ಸೈಕಲ್ ಹೋಗ್ತಾ ಇದ್ದೋ ಬೈಕ್ ಬೇಕು, ಬೈಕಲ್ಲಿ ಹೋದ ಕಾರ್ ಬೇಕು, ಕಾರ್ ಇದ್ದರೆ ಇನ್ನೂ ಪಾಶ್ ಕಾರ್ ಬೇಕು, ಸಣ್ಣ ಮನೆ ಇದ್ದರೆ ದೊಡ್ಡ ಮನೆ, ಅದು ನಿರಂತರ, ಯಾವನೂ ಸೋಮಾರಿ ಆಗೋದಿಲ್ಲ. ಬಡವರಿಗೆ ಕೊಡಿ, ಹಾಗಂತ ಇದ್ದ ಬದ್ದಕ್ಕೆಲ್ಲ ರೇಟ್ ಜಾಸ್ತಿ ಮಾಡಿ ಮತ್ತೊಬ್ಬರ ಜೇಬಿಗೆ ಕತ್ತರಿ ಹಾಕೋದು ಸರಿಯಲ್ಲ. ಇದು ಇವತ್ತಿನ ಕರ್ನಾಟಕ ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic Kannada, ಇದು ನಿಮ್ಮ ಧ್ವನಿ. ನಮಸ್ತೆ. ಓಕೆ, ಈಗ ಬರ್ತಿರುವಂಥ ಇನ್ನೊಂದು ಸುದ್ದಿ. ಎಸ್, ಜೇಬಿಗೆ ಹಾಲಿನ ಕತ್ತರಿ. ಏನದು? ದಿನನಿತ್ಯ ಬಳಕೆ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಈಗಾಗಲೇ ಕಂಗಾಲಾಗಿದ್ದಾರೆ, ನಮ್ಗೆ ಗೊತ್ತಿದೆ. ಇದರ ಬೆನ್ನಲ್ಲೇ ಗಾಯದ ಮೇಲೆ ಬರೆ ಎಳೆದಂತೆ ಹಾಲಿನ ದರ ಹೆಚ್ಚಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಸುಳಿವನ್ನು ಸಿ ಎಂ ನೀಡಿದ್ದಾರೆ. ಏನದು? ಬನ್ನಿ ಈ ರಿಪೋರ್ಟ್.
ಹಾಲಿನ ದರ ಹೆಚ್ಚು ಮಾಡೋಣ. ಈಗ ಮತ್ತೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಕೆ ಎಂ ಎಫ್ ಜೊತೆ ಒಂದು ಮೀಟಿಂಗ್ ಮಾಡೋಣ, ಅಲ್ಲಿ ತೀರ್ಮಾನ ಮಾಡೋಣ.
ಮತ್ತೆ ಏರಿಕೆಯಾಗುತ್ತಾ ಹಾಲಿನ ದರ? ಬೆಲೆ ಏರಿಕೆ ಸುಳಿವು ನೀಡಿದ್ರ ಸಿಎಂ. ತರಕಾರಿ, ದಿನಸಿ, ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ಮದ್ಯ ಆಯಿತು, ಈಗ ಗ್ರಾಹಕನ ಜೇಬಿಗೆ ಹಾಲಿನ ದರ ಏರಿಕೆ ಕತ್ತರಿ ಬೀಳಲಿದೆ. ಈ ದುಬಾರಿ ದುನಿಯಾದಲ್ಲಿ ಹೇಗಪ್ಪ ಜೀವನ ನಡೆಸುವುದು ಅಂತ ಕಂಗಾಲಾಗಿದ್ದ ಜನಸಾಮಾನ್ಯರಿಗೆ ಮತ್ತೆ ಬೆಲೆ ಏರಿಕೆ ಬರೆ ಬೀಳುವ ಲಕ್ಷಣ ಕಾಣಿಸ್ತಿದೆ. ಇದೇ ವರ್ಷ ಜೂನ್ ತಿಂಗಳಲ್ಲಿ ಸರ್ಕಾರ ಎರಡು ರೂಪಾಯಿ ಹಾಲಿನ ದರ ಹೆಚ್ಚಿಸಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿತ್ತು. ಇದಾಗಿ ಇನ್ನೂ ಮೂರು ತಿಂಗಳು ಕಳೆದಿಲ್ಲ, ಮತ್ತೆ ಹಾಲಿನ ದರ ಹೆಚ್ಚಿಸುವ ಕುರಿತು cm siddaramaiah ಮಾಗಡಿಯಲ್ಲಿ ಸಚಿವ ರಾಜಣ್ಣಗೆ ಸೂಚನೆ ನೀಡಿದ್ದಾರೆ.
ಈಗ ನೀವು ನಮ್ಮ ಪರವಾಗಿ ಮಾತಾಡ್ತೀವಿ ಅಂತಾರೆ, ಹಾಲಿನ ದರ ಹೆಚ್ಚು ಮಾಡೋಣ. ಏನ್ ಹೆಚ್ಚು ಮಾಡ್ತೀವಿ, ಆ ಹೆಚ್ಚು ಮಾಡದೆಲ್ಲನೂ ರೈತರು ಕೊಡ್ತಾರೆ. ಈಗ ಮತ್ತೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಕೆ ಎಂ ಎಫ್ ಜೊತೆ ಒಂದು ಮೀಟಿಂಗ್ ಮಾಡೋಣ, ಅಲ್ಲಿ ತೀರ್ಮಾನ ಮಾಡೋಣ.
ಕೇಳಿದ್ರಲ್ವಾ, ಖುದ್ದು ಸಿಎಂ ಸಾಹೇಬ್ರೆ ಹಾಲಿನ ದರ ಹೆಚ್ಚಳದ ಬಗ್ಗೆ ಮಾತನಾಡಿದ್ದಾರೆ. ದಿನನಿತ್ಯ ಬಳಕೆ ವಸ್ತುಗಳು ಹೀಗೆ ಪದೇ ಪದೇ ಏರಿಕೆಯಾದ್ರೆ ಹೇಗಪ್ಪ ಬದುಕೋದು ಅಂತ ಜನ ಕಂಗಾಲಾಗಿದ್ದಾರೆ. Bureau report, Republic Kannada.
ಈಗ ರೈತರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಸಿಗತ್ತೆ ಅಂತಂದರೆ ಎಲ್ರಿಗೂ ಖುಷಿನೇ, ಕಷ್ಟ ಆದರೂ ಕೂಡ ಖುಷಿನೇ. ಆದರೆ ಮೊನ್ನೆ ಮೊನ್ನೆ ತಾನೇ ಲೀಟ್ರಿಗೆ ಐವತ್ತು ಪೈಸಾನ ಏನೊಂದು ಮಾಡಿದ್ರಲ್ಲ, ಅದು ಲೆಕ್ಕಕ್ಕೆ ಇಲ್ವಾಗಿದ್ರೆ ಹಾಲು ಜಾಸ್ತಿ ಬರುತ್ತೆ, ಐವತ್ತು ಐವತ್ತು ಎಮ್ ಎಲ್ ಜಾಸ್ತಿ ಮಾಡು, ಅದು ಮಾಡಿದ್ರಿ. ನಿಜವಾಗ್ಲೂ ರೈತರಿಗೆ ಹೋಗುತ್ತಾ ಈ ದುಡ್ಡು? ಯಾವುದಕ್ಕೆಲ್ಲ ಬೆಲೆ. ಆಮೇಲೆ ರಿಜಿಸ್ಟ್ರೇಷನ್ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಆ ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದು ಇವ್ರದ್ದು ಇದು ಕಂಟ್ರೋಲ್ ತಪ್ಪಿದೆ ರೀ. ಸತ್ಯ ಹೇಳಬೇಕು ಅಂತಂದರೆ ಆಡಳಿತ ಕಂಟ್ರೋಲ್ ತಪ್ಪಿದೆ. ಹಾಗಂತ ರೈತರಿಗೆ ದುಡ್ಡು ಕೊಡಬೇಡಿ ಅಂತ ನಾವು ಖಂಡಿತವಾಗ್ಲೂ ಹೇಳೋದಿಲ್ಲ. ಐವತ್ತು ಎಮ್ ಎಲ್ ಜಾಸ್ತಿ ಬಂತಲ್ಲ, ಎರಡು ರೂಪಾಯಿ ಹೋಯ್ತಾ ರೈತರಿಗೆ? ರೈತರ ಖುಷಿ ಪಡಬೇಕಾಗಿತ್ತಲ್ವಾ? ಅವ್ರು ಯಾರಾದ್ರೂ ಒಬ್ಬ ರೈತ ಹೇಳಬೇಕಾಗಿತ್ತಲ್ಲ ನಮ್ಗೆ ಲಾಭ ಆಯಿತು ಅಂತೇಳಿ. ಎಲ್ಲಿ ಎಲ್ಲಿ ಕೇಳಿಸ್ತಾ ಇದೆ? ಈಗ ಜಾಸ್ತಿ ಮಾಡ್ತೀವಿ ಅಂತೀರಿ. ಆಮೇಲೆ ಮೊದಲೆಲ್ಲ ಬಸ್ ಇತ್ತಲ್ಲ ನಿಮಗೆ, ಸ್ಪೆಷಲ್ ಬಸ್ಸು, ಯಾವುದು ಮದುವೆ ಸಮಾರಂಭಗಳಿಗೆ ಕೆಂಪು ಬಸ್ಸು, ಮ ಈಗ ಸ್ಪೆಷಲ್ ಮಾಡ್ತಾರಲ್ವಾ, ಕಿಲೋಮೀಟ್ರಿಗೆ ಎರಡು ರೂಪಾಯಿ ಇತ್ತು. ಬಡವರೆಲ್ಲ ಏನು ಮಾಡ್ತಾಯಿದ್ರು? ಸ್ಪೆಷಲು ಕಾರು ಗೀರು ಮರ್ಸಿಡಿಸ್ ಬೆಂಜಲ್ಲೆಲ್ಲ ಹೋಗೋಕ್ಕಾಗಲ್ಲ, ಟೆಂಪೋ ಟ್ರ್ಯಾಕ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಬಸ್ ಮಾಡ್ತಾಯಿದ್ರು. ಕಿಲೋಮೀಟ್ರಿಗೆ ಎರಡು ರೂಪಾಯಿ. ನೀವು ಎಷ್ಟು ಮಾಡಿದ್ರಿ? ಐದು ರೂಪಾಯಿ ಮಾಡಿದ್ರಿ, ನೂರೈವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರಿ. ಈಗ ಹಾಲು, ಸಿದ್ದರಾಮಯ್ಯನವರೇ ಒಂದು ಅರ್ಥ ಮಾಡ್ಕೊಳ್ಳಿ, ಫ್ರೀ ಕ ಫ್ರೀ ಈಗ ಬಡವರಿಗೆ ಕೊಡುವಂಥ ಬೇರೆ ಯಾರೋ ಟೀಕೆ ಮಾಡಲಿ, ನಾನಂತೂ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಬಡವರಿಗೆ ಸಿಗತ್ತೆ ಅಂತಾದರೆ ಸೋಂಬೇರಿಗಳಾಗ್ತಾರೆ, ಅದೆಲ್ಲ ಶುದ್ಧ ಸುಳ್ಳು ನನ್ನ ಪ್ರಕಾರ. ಹಾಗಾದರೆ ಅಂಬಾನಿ ಹತ್ರ ಇಷ್ಟು ದುಡ್ಡಿದೆ, ಸೋಂಬೇರಿ ಆಗಬೇಕಿತ್ತು. <laughs> ಸೋಂಬೇರಿ ಆದರೆ ಇಲ್ಲ, ನಿಮಗೆ ದುಡ್ಡು ಬಂದಷ್ಟು ನೀವು ಮತ್ತೆ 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 ಆಸೆ ಆಗುತ್ತೆ, ಇನ್ನೇನಾದರೂ ದೊಡ್ಡದು ಮಾಡಬೇಕು ದೊಡ್ಡದು ಮಾಡಬೇಕು, ಲೆವೆಲ್ ಜಾಸ್ತಿ ಆಗಬೇಕು. ಸೈಕಲ್ ಹೋಗ್ತಾ ಇದ್ದೋ ಬೈಕ್ ಬೇಕು, ಬೈಕಲ್ಲಿ ಹೋದ ಕಾರ್ ಬೇಕು, ಕಾರ್ ಇದ್ದರೆ ಇನ್ನೂ ಪಾಶ್ ಕಾರ್ ಬೇಕು, ಸಣ್ಣ ಮನೆ ಇದ್ದರೆ ದೊಡ್ಡ ಮನೆ, ಅದು ನಿರಂತರ, ಯಾವನೂ ಸೋಮಾರಿ ಆಗೋದಿಲ್ಲ. ಬಡವರಿಗೆ ಕೊಡಿ, ಹಾಗಂತ ಇದ್ದ ಬದ್ದಕ್ಕೆಲ್ಲ ರೇಟ್ ಜಾಸ್ತಿ ಮಾಡಿ ಮತ್ತೊಬ್ಬರ ಜೇಬಿಗೆ ಕತ್ತರಿ ಹಾಕೋದು ಸರಿಯಲ್ಲ. ಇದು ಇವತ್ತಿನ ಕರ್ನಾಟಕ ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic Kannada, ಇದು ನಿಮ್ಮ ಧ್ವನಿ. ನಮಸ್ತೆ.